ಹೋಗುವಂತೆ ದಯವಿಟ್ಟು ಕೂತ್ಕೊಳ್ಳಿ, ಇನ್ನೊಂದು ಹತ್ತು ನಿಮಿಷ.
ಭಾರ್ಗವಿ.
ಅಲ್ಲಿ ಕಾರ್ಯಕ್ರಮಕ್ಕೆ ಆ, ಸಂ- ತುಂಬಾ ಕಳೆ ಹೆಚ್ಚಿಸ್ತಾ ಇದ್ದೀವಿ. ಬೇರೆ ಬೇರೆ ಆಟ
ಮಾಡಿ. ಮೂರನೇ ವಿದ್ಯಾರ್ಥಿ ಸಂಧ್ಯಾ.
ಯಾರು ಪುರಸ್ಕೃತರಾಗಿದ್ದೀರಿ, ದಯವಿಟ್ಟು ವೇದಿಕೆ ಹತ್ರ ಬನ್ನಿ.
ನೆಕ್ಸ್ಟ್ ಮುಂದೆ ಮಾಸ್ತರಹಳ್ಳಿ ಪ್ರೌಢಶಾಲೆ. ಇದು ನಮ್ಮ ಗಾಂಡ್ರಹಳ್ಳಿಯ ಪ್ರತಿಭೆ. ಅದೇ ರೀತಿ ಮುಂದಿನ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಓದಿ ನಮ್ಮ ಗ್ರಾಮಕ್ಕೆ ಒಳ್ಳೆಯ ಹೆಸರು ತರಬೇಕಂತ ಶುಭ ಕೋರ್ತೇನೆ.
ಪಿಯುಸಿ ಟಾಪರ್ ಸಿರಿ, ತುಂಬ ಹೃದಯದ ಅಭಿನಂದನೆಗಳು. ಅವರ ವಿದ್ಯಾಭ್ಯಾಸ ತುಂಬಾ ಸುಗಮವಾಗಿ ನಡೆಯಲಿ ಅಂತ ಹಾರೈಸ್ತೀವಿ. ಅತಿ ಐನೂರ ಎಪ್ಪತ್ತ ಆರು ಅಂಕಗಳೊಂದಿಗೆ ಅತ್ಯುತ್ತಮ ಪಂಚಮುಖಿ ಶಾಲೆ ಅಂಕಗಳೊಂದಿಗೆ ಉತ್ತಮ ಪ್ರೌಢಶಾಲೆಯ ವಿದ್ಯಾರ್ಥಿ. ಮೆಚ್ಚುಗೆ ಅನ್ನೋದು.
ನಾನು ಆಡ್ಲಿಕ್ಕೆ ಬಯಸ್ತೇನೆ. ಮಕ್ಕಳಿಗೆ ಎಷ್ಟು ಹೇಳಿದ್ರು ನಮಗೆ ಆ, ಸಾಕು ಅಂತ ಅನ್ಸೋದಿಲ್ಲ. ಯಾಕೆಂದ್ರೆ ಬೆಳೆಯುವ ಮಕ್ಕಳನ್ನ ಒಂದು ಅವರಿಗೆ ಒಂದು ದಿಶೆ, ದಿಕ್ಕು ತೋರಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ವಿಶೇಷವಾಗಿ ತಂದೆ ತಾಯಿ, ಆ ನಂತರ ಶಿಕ್ಷಕರು, ಅದಾದ ಮೇಲೆ ಸಮಾಜ. ನಾವು ಈ ಮೂರನೇ ಕ್ಯಾಟಗರಿನಲ್ಲಿ ಸಮಾಜ ಅನ್ನೋ ಕ್ಯಾಟಗರಿನಲ್ಲಿ ಬಂದರೂ ಕೂಡ ಸಮಾಜದಲ್ಲೂ ಕೂಡ ಕೆಲವರ ಕಡೆಗೆ ಸಮಾಜ ಒಂದು ಬೇರೆ ದೃಷ್ಟಿಯಿಂದ ನೋಡ್ತಾ ಇರ್ತದೆ, ಅವರಿಂದ ಒಂದು ಆ, ಪ್ರೇರಣೆಯನ್ನ ಪಡ್ಕೊಳ್ತಾ ಇರ್ತದೆ. ಅಂತ ಒಂದೆರಡು ಆ ವ್ಯಕ್ತಿಗಳ ಬಗ್ಗೆ ಹೇಳ್ತಾ ಅವರು ಯಾಕೆ ಆ ಒಂದು ಯಶಸ್ಸನ್ನ ಗಳಿಸಿದ್ರು ಅನ್ನೋ ಮಾತನ್ನ ಹೇಳಿ ಇದನ್ನ ಒಂದು ಕಿವಿ ಮಾತು ಅಂತ ಎಲ್ಲ ವಿದ್ಯಾರ್ಥಿಗಳು ತಗೊಳ್ಬೇಕು ಅಂತ ನಾನು ಭಾವಿಸ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಚಲನಚಿತ್ರಗಳಲ್ಲಿ ಆಕ್ಟಿಂಗ್ ಮಾಡಿರ್ಬೋದು? ನೂರ ಐವತ್ತು, ಇನ್ನೂರು ಅಷ್ಟು ಚಲನಚಿತ್ರಗಳಲ್ಲಿ ಆಕ್ಟ್ ಮಾಡಬೇಕು ಅಂದ್ರೆ ಅವ್ರು ಎಷ್ಟು ಸರ್ತಿ ಮೇಕಪ್ ಹಾಕೊಂಡಿರ್ಬೋದು, ಎಷ್ಟು ಸರ್ತಿ ಕ್ಯಾಮರಾ ಮುಂದೆ ನಿಂತ್ಕೊಂಡು ಅದೇ ಮಾತನ್ನು ಹೇಳಿರ್ಬೋದು.
ಎಷ್ಟು ಸರ್ತಿ ಅವರು ತಪ್ಪು ಅಲ್ಲದೆ ಇದ್ರು, ಅವ್ರ ಜೊತೆಲಿ ಆಕ್ಟ್ ಮಾಡ್ತಾ ಇದ್ದ ಇನ್ನೊಬ್ರ ಯಾರೋ ತಪ್ಪು ಮಾಡಿದ್ದಕ್ಕೋಸ್ಕರ ರೀಟೇಕ್ ಮಾಡಿರ್ಬೋದು. ನೂರಾರು ಸಾವಿರಾರು ಲಕ್ಷಾಂತರ ಬಾರಿ ಕ್ಯಾಮರಾ ಮುಂದೆ ಹೋಗಿ ಅವರು ಮೇರು ನಟರಾದರು. ಅವರ ನಂತರ, ಅವರ ಕಾಲವಾದ ನಂತರ ಸುದ್ದ ನಾವು ನಂತರ ಕೂಡ ನಾವು ಜ್ಞಾಪಕ ಇಟ್ಕೊಳ್ಳುವಂತ ಒಂದು ವ್ಯಕ್ತಿಯನ್ನ ನಾವು ಅವರಲ್ಲಿ ಕಂಡ್ವಿ. ಇದಕ್ಕೆ ಕಾರಣ ಏನು? ಇಲ್ಲಿ ನಮ್ಮ ಪತ್ರಕರ್ತ ಮಿತ್ರರು ಕೂಡ ಇದ್ದಾರೆ. ಎಲ್ಲರನ್ನೂ ಸಂಬೋಧಿಸುವಂತ ಒಂದು ಸಮಯಾವಕಾಶ ನನಗೆ ಇಲ್ಲದೆ ಇರೋದ್ರಿಂದ ಆ, ಕ್ಷಮೆ ಇರಲಿ. ವೇದಿಕೆ ಮೇಲಿನ ಎಲ್ಲ ಗಣ್ಯರು ಹಾಗೂ ನೆರೆದಿರುವ ಎಲ್ಲ ಬಂಧು ಬಾಂಧವರು, ಪತ್ರಕರ್ತ ಮಿತ್ರರು ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಂದುವರಿಸ್ತೇನೆ. ಈ ಒಂದು ಆ ಉದಾಹರಣೆ ಇದು ಒಂದು ಕ್ಷೇತ್ರಕ್ಕಾಯಿತು. ಅದೇ ರೀತಿಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಸಾತತ್ಯವನ್ನ ಮೆರೆದಂತ ಒಂದು ಮಾಡಿದ ಕೆಲಸವನ್ನೇ ಮತ್ತೆ ಮತ್ತೆ ಮಾಡಲಿಕ್ಕೆ ಬೇಸರಿಸಿಕೊಳ್ಳದೆ ಮತ್ತೆ ಮತ್ತೆ ಮಾಡ್ತಾ ಹೋಗೋದೇನಿದೆ ಅದನ್ನು ನಾವು ಸಾತತ್ಯ ಅಂತ ಹೇಳ್ತೀವಿ. ಕನ್ಸಿಸ್ಟೆನ್ಸಿ, ಇಂಗ್ಲಿಷ್ ನಲ್ಲಿ ಕನ್ಸಿಸ್ಟೆನ್ಸಿ ಅಂತ ನಾವೇನ್ ಹೇಳ್ತೀವಿ, ಆ consistency is the thing which differentiate between average and excellent. ಒಬ್ಬ ಯಶಸ್ವಿ ವಿದ್ಯಾರ್ಥಿ ಅಥವಾ ಯಶಸ್ವಿ ವ್ಯಕ್ತಿ ಮತ್ತು ಒಬ್ಬ ಸಾಧಾರಣ ವ್ಯಕ್ತಿ, ಇವರಿಬ್ಬರ ನಡುವೆ ಇರುವಂತಹ ವ್ಯತ್ಯಾಸ ಏನು ಅಂತ ಹೇಳಿದ್ರೆ ಅವರ ಪ್ರಯತ್ನದಲ್ಲಿರುವಂತ ಸಾತತ್ಯ, ಸತತ ಪರಿಶ್ರಮ. ಇವತ್ತಿನ ಪತ್ರಿಕೋ ಪತ್ರಿಕೋದ್ಯಮದಲ್ಲಿ ನಾವು ನೋಡ್ತೀವಿ, ವಿಶ್ವೇಶ್ವರ ಭಟ್ ಅವರು ಬದಲಾಯಿಸಿದ ಪೇಪರ್ಗೆಲ್ಲ ನಾವು ಶಿಫ್ಟ್ ಆಗ್ತಾ ಹೋಗಿದ್ದೀವಿ. ಸಂಯುಕ್ತ ಕರ್ನಾಟಕ, ಕನ್ನಡಪ್ರಭ, ವಿಜಯ ಕರ್ನಾಟಕ, ವಿಶ್ವವಾಣಿ. ಯಾಕೆ ಅವರನ್ನು ಹಿಂಬಾಲಿಸ್ತೀವಿ ನಾವು? ಅವರ ಸಾತತ್ಯ, ಅವರ ಒಂದು ಅಭ್ಯಾಸ ಏನಿದೆ, ಯಾವುದೇ ಒಂದು ವಿಷಯದ ವಿಷಯವನ್ನ ಬಹಳ ಆಳವಾಗಿ ಅಧ್ಯಯನ ಮಾಡಿ ಬರೆಯುವಂತ ಬರವಣಿಗೆ ಏನಿದೆ ಅದನ್ನು ಓದಬೇಕು ಅಂತ ಎಲ್ಲರಿಗೂ ಅನಿಸ್ತದೆ. ಅದೇ ರೀತಿಯಲ್ಲಿ ಅವರ ಸತತ ಪರಿಶ್ರಮದಿಂದ ಅವರಿಗೆ ದಣಿವು ಅನ್ನೋದೇ ಇಲ್ವೇನೋ. ನಾನು ಹ್ಯಾಪಿ ಬರ್ತ್ಡೇ ಅಂತ ಅವರ ಬರ್ತ್ಡೇ ದಿನ ಕಳಿಸಿದ ಮೆಸೇಜ್ಗೆ ಮೂರು ದಿನ ಆದ್ಮೇಲೆ ಉತ್ತರ ಬಂದಿದೆ. ಅಂದ್ರೆ ಅವರಿಗೆ ಬರೋ ಮೆಸೇಜ್ಗಳಿಗೆ ಉತ್ತರ ಕಳಿಸ್ಲಿಕ್ಕೆ ಮೂರು ದಿನ ಬೇಕಾಯ್ತು. ಇದು ಅವರು ನಮಗೆ ಮಹತ್ವ ಕೊಡ್ಲಿಲ್ಲ ಅಂತ ನಾವು ಅಂದ್ಕೊಳ್ಬಾರ್ದು. ಮೂರು ದಿನ ಆದ್ಮೇಲೆ ಆದ್ರೂ ನೋಡಿ ನಮಗೆ ಉತ್ತರ ಕಳಿಸಿದ್ದಾರೆ ಅನ್ನೋದನ್ನು ನಾವು ಜ್ಞಾಪಕ ಇಟ್ಕೋಬೇಕು.